ಆಡಿ ಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ.
ನಾವೆಲ್ಲ ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿದ್ದವರೆಲ್ಲ ಬಿಟ್ಟು ಬಂದು ನಾನು ಒಂದು ಸುಮಾರಷ್ಟು ಕೆಲಸಗಳು ಮಾಡ್ತಾಯಿದ್ದೆ. ಬೇರೆ ಬೇರೆ ಫಿಲಮ್ ಟೀಮ್ ಅವ್ರಿಗೆ ಅಂದರೆ ಬ್ಯಾಕ್ ಎಂಡಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೆ.
ನಂಗೆ ಹೆಂಗಂದ್ರೆ ಸರ್, ನಾನು ಆ ಟೈಮಲ್ಲಿ ಕ್ಯಾಲ್ಕುಲೇಟಿವ್ ರಿಸ್ಕ್ ತೊಗೊಂಡಿದ್ದೆ ಸರ್. ಆ್ಯಂಡ್ ನಾನು ಮೀನ್ವೈಲ್ ಈ ಫಿಲ್ಮ್ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ITನಲ್ಲಿ ಇರುವಾಗ ನಾನು ಫ್ರೀಲ್ಯಾನ್ಸ್ ಜಾಬ್ಗಳು ಮಾಡ್ತಿದ್ದೆ. ಮೀನ್ವೈಲ್ 3-4 ಬಿಸ್ನೆಸ್ಸು ಮಾಡಿದೆ ಸರ್ ನನ್ನ ಪ್ಯಾರಲಲ್ಲಿ. ಈ ಮೊದಲನೇ ಮೂವಿ ಬಂದಾಗ ಇಲ್ಲಿಂದನೇ ನಮ್ಮ ಭವಿಷ್ಯ ಸರ್. ಇಲ್ಲಾಂದರೆ ಅದು ಅವಾಗಲೇ ಒಂದು ಮಾತು ಹೇಳಿದ್ರೆ ಸರ್, ಇಲ್ಲ ಒಂದು ಪಿಕ್ಚರ್ ಮಾಡ್ತಾರೆ, ಪ್ರೊಡ್ಯೂಸರ್ಗಳು ಕಾಣೆನೇ ಆಗ್ತಾರೆ. ನಂಗೆ ಆ ಕಾಣೆ ಆಗ ಪ್ರೊಡ್ಯೂಸರ್ ಆಗೋದಿಲ್ಲ ಸರ್.
ಎಡಿಟಿಂಗಲ್ಲಿ ಏನೇ ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಸ್ಕ್ರೀನ್ ಪ್ಲೇ ಆ ಸ್ಕೋಪ್ ಇದೆ. ಸೊ ಅದು ಲಕ್ಕಿ ಅನಿಸುತ್ತೆ. ಆ್ಯಂಡ್ ಶ್ರೀನಿಧಿ ಕೂಡ ಅಷ್ಟೇ, ನೀನು ಮಾಡು, ಏನು ಮಾಡ್ತೀಯ ಆಮೇಲೆ ನೋಡೋಣ.
ನಮಸ್ತೆ ರವಿಚಂದ್ರ, ನೀವು ನಿರ್ಮಾಪಕರು ಅಂತ ಅಂದ್ಕೊಳ್ತೇನೆ ಈ ಸಿನಿಮಾಕ್ಕೆ, ಅಲ್ವಾ?
ಸರ್. ನಮಸ್ತೆ ಸರ್. Yes sir. Yes sir.
So ನಿಮ್ಮ ತಂಡವನ್ನು ಪರಿಚಯಿಸ್ಬಿಡಿ.
Yes sir. ಇವರು ತೇಜಸ್ಸು ಸರ್, ನಮ್ಮ ಬ್ಲಿಂಕ್ ಮೂವಿನಲ್ಲಿ ಅಸೋಸಿಯೇಟ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದಾರೆ, ಹಾಗೆ ಆರ್ಟಿಸ್ಟ್ ಕೋಆರ್ಡಿನೇಟರಾಗಿ ಕೆಲಸ ಮಾಡಿದ್ದಾರೆ, ಹಾಗೆ ಪ್ರೊಡಕ್ಷನ್ ಮ್ಯಾನೇಜರಾಗಿ ಕೆಲಸ ಮಾಡಿದ್ದಾರೆ ಸರ್.
ಹಾಂ, ನಮಸ್ತೆ. Very good.
And ಇವರು ಸಂಜೀವ ಸರ್, ನಮ್ಮ ಮೂವಿಯ editor sir.
editor, ಸಿನಿಮಾದ ಆತ್ಮ.
Yes sir. Yes sir. And ಇವರು ಭರತ್ ಕೆ ತುಮಕೂರು ಅಂತ ಸರ್, ಅಸೋಸಿಯೇಟ್ ಡೈರೆಕ್ಟ್ರು.
ಹ್ಞೂ, ಕಂಬಳಿ ಹುಳದಲ್ಲಿ ಕೆಲಸ ಮಾಡಿದ್ರಲ್ವಾ? ಹ್ಞೂ.
Yes sir. And ಅವರು ಜೀವನ್ ಅವರು ಸರ್, ಅಸೋಸಿಯೇಟ್ ಡೈರೆಕ್ಟರು ಸರ್. ಇದು ನಮ್ಮ ಚಿಕ್ಕವಾದ ಚೊಕ್ಕವಾದ ತಂಡ ಸರ್. ಎಲ್ಲ ಯಂಗ್ಸ್ಟರ್ಸ್ಗಳು ಸರ್.
ನಿಮ್ಮ ಹಿನ್ನೆಲೆ ಏನು?
ನಾನು ಮೂಲತಃ ಗುಲ್ಬರ್ಗದವನು ಸರ್, ನಾರ್ತ್ ಕರ್ನಾಟಕದವನು ಸರ್.
ಹ್ಞೂ
ಇಂಜಿನಿಯರಿಂಗ್ ಗುಲ್ಬರ್ಗದೇ ಮುಗಿಸಿ ಸರ್, ಇಲ್ಲಿ M.Tech ಮಾಡಿದೆ ಸರ್ BMS ಕಾಲೇಜಲ್ಲಿ. ಮಾಸ್ಟರ್ಸ್ ಮುಗಿಸಿ ಇಮಿಡಿಯೇಟ್ IT job ಸೇರಿಕೊಂಡೆ. ಅಲ್ಲಿ ಆ ಟೈಮ್ನಾಗೆ ನನಗೆ ಅಲ್ಲಿನ ಜಾಬ್ ಮಾಡೋ ಟೈಮ್ನಾಗ ಸರ್ ಥಿಯೇಟರ್ ಮಾಡ್ಬೇಕು ಅನ್ನಿಸ್ತು ಸರ್.
ಹ್ಞೂ
ಥಿಯೇಟ್ರ್ ಮಾಡ್ಬೇಕಂದು ಥಿಯೇಟ್ರ್ನಾಗ ಪೇಪರ್ನಾಗಿರೋ ಆ್ಯಡ್ ನೋಡಿ ಸರ್ ಥಿಯೇಟ್ರ್ ಟೀಮ್ ಜಾಯಿನ್ ಆದೆ ಸರ್, ಅನೇಕ ಥಿಯೇಟರ್ ಗ್ರೂಪ್ ಅಂತ.
ಹ್ಞೂ
ಅಲ್ಲೇ ಇವ್ರು ನಮ್ಮ ಡೈರೆಕ್ಟರ್, ಮೂವಿ ಡೈರೆಕ್ಟರ್ ಶ್ರೀನಿಧಿ ಬೆಂಗಳೂರು ಅವ್ರ ಪರಿಚಯ ಆಯಿತು ಸರ್.
ಹ್ಞೂ
2017 ಟೈಮಲ್ಲಿ ನನಗೆ ಡೈರೆಕ್ಟರ್ ಆಗ್ಬೇಕಂತ ಭಾಳ ಆಸೆ ಇತ್ತು ಸರ್ ನನಗೆ ಆ ಟೈಮಲ್ಲಿ.
ಹ್ಞೂ.
ಆದ್ರೆ ಹೊಸಬ್ರಿಗೆ ಯಾರೂ ಸಪೋರ್ಟ್ ಮಾಡೋರು ಇರಲಿಲ್ಲ ಸರ್, ರೊಕ್ಕ ಹಾಕೋರು ಯಾರೂ ಇರಲಿಲ್ಲ. ನನ್ನ ಬಲ್ಲಿ ಕತ್ತಿ ಇತ್ತು, ಎಲ್ಲ ಇತ್ತು, ಫ್ರೆಂಡ್ಸ್ಗಳು ಇದ್ದರು, ಪಿಕ್ಚರ್ ಮಾಡ್ಬೇಕಂದಿತ್ತು. ಆದ್ರೆ ದುಡ್ಡು ಹಾಕೋರು ಯಾರೂ ಇರಲಿಲ್ಲ ಸರ್ ನಮ್ಗೆ ಆ ಟೈಮ್ನಾಗ. ಅದು ಭಾಳ ಕಾಡ್ತು ಸರ್, ಏನು ರೊಕ್ಕ ಇಲ್ಲಾಂದ್ರೆ ಯಾರೂ ಮರ್ಯಾದೆ ಕೊಡಲ್ಲ, ಅಲ್ಲಿ ITದಾಗೆ ಜಾಬ್ ಮಾಡ್ಕೊಂಡಿರ್ಬೇಕು, ಹಂಗೆ ಆ ಥರ ಎಲ್ಲ ಫೀಲ್ ಆಯ್ತು. 1.5 ವರ್ಷ ನಾಟಕ ಮಾಡಿದೆ ಸರ್. ಮತ್ತು ರೊಕ್ಕ ಇಲ್ಲಾಂದ್ರೆ ಮರ್ಯಾದೆ ಕೊಡಲ್ಲ ಸರ್. ಆ ಥಿಯೇಟರ್ ಟೈಮ್ನಾಗ ಎಲ್ಲ ದುಡ್ದಿದ್ದೆಲ್ಲ ರೊಕ್ಕನೂ ಖಾಲಿ ಆದವು ಸರ್.
ಹೌದು.
ದುಡ್ಡು ಖಾಲಿ ಆದ್ಮೇಲೆ ಇಲ್ಲಿ ನಾಟಕಗಳು ಹಿಂಗೆ ಮಾಡಿದ್ರೆ ನಡೆಯಲ್ಲ ಅಂಥೇಳಿ ಮತ್ತೆ ಮತ್ತೆ ಹೋದೆ ಸರ್ ವಾಪಸ್, ಮತ್ತೆ ಕೆಲ್ಸಕ್ಕೆ ಹೋದೆ ಸರ್ ಮುಂಬೈಗೆ.
ಕೆಲಸಕ್ಕೆ. ಹಾಂ.
ಅಲ್ಲೊಂದು 1.5 ವರ್ಷ ಪ್ಯಾಂಟಲೂನ್ಸ್ ಅನ್ನೋ ಒಂದು private organisation sir, data engineer ಕೆಲಸ ಮಾಡಿದೆ ಸರ್. ಅಲ್ಲಿ ಕೆಲಸ ಮಾಡೋ ಒಂದು ಸ್ವಲ್ಪ ರೊಕ್ಕ ಬರ್ಲಿಕ್ಕೆ ಚಾಲು ಆಯ್ತು ಸರ್, ದುಡ್ಡು ಬರ್ಲಿಕ್ಕೆ ಚಾಲು ಆಯಿತು. ಬಟ್ ಒಳಗದ ಕಾಡ್ತಿತ್ತು ಸರ್, ಪಿಕ್ಚರ್ ಮಾಡ್ಬೇಕಂದಿದ, ಪಿಕ್ಚರ್ ಮಾಡ್ಬೇಕಂದಿದ. ಬಟ್ ಮೀನ್ ವೈಲ್ ಶ್ರೀನಿಧಿ ಅವರು ಟಚ್ ಒಳಗೆ ಇದ್ದರು ಸರ್ ನನಗೆ.
ಹ್ಞೂ
ಅವ್ರದ್ದು ಪ್ರೋಗ್ರೆಸ್ ನೋಡ್ತಿದ್ದೆ ಸರ್ ನಾನು. ಅವರು ನಾಟಕದಿಂದ ಶಾರ್ಟ್ ಮೂವಿ ಮಾಡ್ಕೋತ ಬಂದರು. ಆ್ಯಂಡ್ ಅವ್ರು ಪ್ರತಿಯೊಂದು ಶಾರ್ಟ್ ಮೂವಿನ ನೋಡೋಳಿಗೆ ಪ್ರೋಗ್ರೆಸ್ ನೋಡ್ತಿದ್ದೆ ಸರ್. ಅವೊಂದು ಈ ವಾಟ್ಸಪ್ ಸ್ಟೇಟಸ್ನಾಗೆ ಈ ಹುಡುಗರಿಗೆ ನೋಡ್ತಿದ್ದೆ ಸರ್.
ಹ್ಞೂ
ಎಲ್ಲ ಅಂದರೆ ಒಂದು ಒಂದು ಸಿಸ್ಟಮೆಟಿಕ್ಕಾಗಿ ಕೆಲಸ ಮಾಡೋ ಒಂದು ಹುಡುಗರು ಎಲ್ಲರೂ ಕಾಣಿಸ್ತಾರೆ ಸರ್.
ಹ್ಞೂ
ಆಮೇಲೆ ಅಲ್ಲಿಂದ ಲಾಕ್ಡೌನ್ ಟೈಮ್ನಾಗ ಒಂದು ಮಲಯಾಳಂ ಪಿಕ್ಚರ್ ಬಂತು ಸರ್, See You Soon ಅಂತ. ಅದು ಅಮೆಝಾನ್ನಾಗ ಹೈಯೆಸ್ಟ್ ಭಾರಿ ಸ್ಟ್ರೀಮ್ ಚೆನ್ನಾಗಲ್ಲತ್ತು. ಶ್ರೀನಿಧಿಗೆ ನಾವು ಯಾವಾಗ ನಮ್ಮ ಇವೆಲ್ಲ ಹುಡುಗರಿಗೆ ಸರ್ ತಮ್ಮಣ್ಣ ಅಂತಲೇ ಕರೆಯೋದು. ತಮ್ಮಣ್ಣ ಏನು ಇದು ಹಿಂಗೆ ಇಂಥ ಪಿಕ್ಚರ್ ಮಾಡ್ಯಾರ, ಎಷ್ಟು ಚಲೋ ಮಾಡ್ಯಾರ, ಏನೂ ರೊಕ್ಕನೂ ಖರ್ಚಾಗಿಲ್ಲ ಅನ್ನಿಸ್ತದ, ಇಂಥ ಪಿಕ್ಚರ್ ನಾವು ಯಾಕೆ ಮಾಡೋಕ್ಕಾಗಲ್ಲ ಸರ್, ನಂಗೆ ಮಾಡೋಕ್ಕಾತ ಸರ್, ನಂಗೆ ರೊಕ್ಕ ಹಾಕೋರು ಯಾರೂ ಇಲ್ಲ ಅಂತಂದ್ಬಿಟ್ಟು ಅವನು.
ಹ್ಞೂ
ಆಯಿತು ಒಂದು ಮಾಡಮು ತಮ್ಮ ಅಂತ ಅನ್ಕೊಂತ ಅಲ್ಲಿಂದ ಚಾಲು ಮಾಡಿದೆ. ನಂಗೆ ಹೆಂಗಂದ್ರೆ ಸರ್, ನಾನು ಆ ಟೈಮಲ್ಲಿ ಕ್ಯಾಲ್ಕುಲೇಟಿವ್ ರಿಸ್ಕ್ ತೊಗೊಂಡಿದ್ದೆ ಸರ್. ಆ್ಯಂಡ್ ನಾನು ಮೀನ್ವೈಲ್ ಈ ಫಿಲ್ಮ್ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಐಟಿನಲ್ಲಿ ಇರುವಾಗ ನಾನು ಫ್ರೀಲ್ಯಾನ್ಸ್ ಜಾಬ್ಗಳು ಮಾಡ್ತಿದ್ದೆ. ಮೀನ್ವೈಲ್ 3-4 ಬಿಸ್ನೆಸ್ಸು ಮಾಡಿದೆ ಸರ್ ನಾನು ಪ್ಯಾರಲಲ್ಲಿ. ಅಲ್ಲಿ ಕೈ ಸುಡ್ಕೊಂಡೆ. ಆ್ಯಂಡ್ ಪೀಪಲ್ ಮ್ಯಾನೇಜ್ಮೆಂಟ್ ಗೊತ್ತಿತ್ತು ಸರ್ ನನಗೆ ಮೇನ್. ಅಲ್ಲಿಂದ ಈ ಪಿಕ್ಚರ್ ಬ್ಲಿಂಕ್ ಚಾಲು ಮಾಡ್ಬೇಕಂದ್ರೆ ಇದಕ್ಕಿಂತ ಮುಂಚೆ ಒಂದು ಪಿಚ್ ಡೆಕ್ ಥರ ಒಂದು ಮೂವಿ ಟ್ರೇಲರ್ ಥರ ಕಟ್ ಮಾಡ್ಕೊಂಡು ತೊಗೊಂಬಂದರು ಸರ್. ದುಡ್ಡು ಕೊಟ್ಟೆ ಅದಕ್ಕೆ ಒಂದು ಸಣ್ಣ, ನಾ ಕೊಟ್ಟಿರೋ ರೊಕ್ಕದಾಗ ನಾ ಯಾರಿಗೆ ಕೇಳಿದ್ರು ನಾ ಹೊಸ ಮಂದಿ ಕೇಳ್ತಿದ್ದೆ, ಇದಕ್ಕೆ ಎಷ್ಟು ರೊಕ್ಕ ಖರ್ಚಾಗ್ಯದ ಹೇಳು ಅಂತ ಕೇಳ್ತಿದ್ದೆ. ಎಲ್ಲರೂ ಒಂದು ನಂಬರ್ ಹೇಳೋರು ಸರ್, 4 ಲಕ್ಷ ಆಗ್ಯದ, ಇಲ್ಲ 3 ಲಕ್ಷ ಆಗ್ಯದ, ಇಲ್ಲ 5 ಲಕ್ಷ ಆಗ್ಯದ ಹಂಗೆ ಸರ್. ಕೇವಲ ನಮ್ಮ ಡೈರೆಕ್ಟ್ರು ಸರ್ ಅದು ಒಂದು 35,000ನಾಗ ಅದು ಮಾಡಿ ತಂದು ಕೊಟ್ಟರು ಸರ್ ನನಗೆ.
ಹ್ಞೂ
30 ಇದು ಅಂದರೆ ಯಾರೂ ಫಿಗರ್ಸ್ಗಳು ಮಾತಾಡಲ್ಲ ಸರ್, ಬಟ್ ಹೇಳೋದೊಂದು ಮಾಡೋದೊಂದು ಮಾಡ್ತಾರೆ.
ಗೊತ್ತಾಯಿತು ಗೊತ್ತಾಯಿತು. ಹೌದು.
ಅದು ನೋಡಿದ್ಮೇಲೆ ಭರೋಸೆ ಬಂತು ನನಗೆ. ನಮ್ಮ ಮನೆಯವ್ರಿಗೂ ಯಾರಿಗೂ ಗೊತ್ತಿಲ್ಲ, ನಾ ಪಿಕ್ಚರ್ ಮಾಡೋದು ಗೊತ್ತಿರಲಿಲ್ಲ ಸರ್ ನಮ್ಮ ಮನೆಗೆ. ಅವ Sir single sir, ಇನ್ನೂ ಮದುವೆ ಆಗಿಲ್ಲ sir.
ನೀವು married unmarried? ಸಿಂಗಲ್ಲು, ಹಾಗಾಗಿ ಸಾಹಸಕ್ಕೆ ಕೈ ಹಾಕಿದ್ದೀರಿ.
Yes sir, yes sir.
ಹಾಂ, ಆಮೇಲೆ?
ಅದು ಆದಮೇಲೆ ಅದೇ ಸರ್, ಡೈರೆಕ್ಟರಿಗೆ ಹೇಳಿದೆ ಸರ್, ಅಂದರೆ ತಮ್ಮ ಪಿಕ್ಚರ್ ಮಾಡಮ್ಮ, ಮೇನ್ ಸ್ಟ್ರೀಮ್ ಪಿಕ್ಚರ್ ಮಾಡಮ್ಮ. ಆ್ಯಂಡ್ ಅವರೆಲ್ಲ ಫುಲ್ ಕತೆ ಬರ್ಕೊಂಡು ಸರ್ ಇದಕ್ಕೆ ಒಂದು 4 ಕೋಟಿ ರೊಕ್ಕ ಆತು ಸರ್ ಅಂದ್ಬಿಟ್ರು. ನಾ ಎಲ್ಲಿಂದ ನನ್ನ ಬಲ್ಲಿಂದ 4 ಕೋಟಿ ಬರ್ಬೇಕು ಈ ಏಜ್ ಒಳಗೆ ಇಂಥ ಪಿಕ್ಚರ, ಮತ್ತು ಪಿಕ್ಚರ್ ಮಾಡ್ಬೇಕಲ್ಲ ನಾವು ಈಗ ಹೆಂಗೆ ಮಾಡೋದು ತಮ್ಮ ಅಂತಂದ. ಸರ್ ನಾ ಇನ್ನೊಂದು ಕತೆ ಬರ್ಕೊಂಬರ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಬ್ಲಿಂಕ್ ಕತೆ ಬರ್ಕೊಂಬಂದರು ಸರ್.
ಹ್ಞೂ
ಕತೆ ಬರ್ಕೊಂಡು ಕೂತಾಗ ಇವ್ರು ಹೊಸ ಮಂದಿ ಇದ್ದರು ಸರ್, ಮನೆ ಕತೆ ಹೇಳಕ್ಕೆ ಬಂದಿದ್ರು. ಸಂಜೆಗಾಗಿತ್ತು, ಕತೆ ಹೇಳಕ್ಕೆ ಚಾಲೂ ಮಾಡಿದ್ರು.
ನೀವೀಗ ಬೆಂಗಳೂರಲ್ಲೇ ಇರೋದು?
ಹಾಂ ಸರ್, ಬೆಂಗಳೂರಲ್ಲಿ ವೆಗಾ ಸಿಟಿ ಮೇಲೆ ಒಂದು ಪ್ರೈವೇಟ್ ಮನೆ ರೆಂಟಲ್ಲಿ ತೊಗೊಂಡು ಅಲ್ಲೇ ಇರೋದು ಸರ್. ಹಾಂ ಸರ್.
ಹಾಂ ಹ್ಞೂ
ಅವ್ರ ಕತೆ ಹೇಳೋಕ್ಕೆ ಚಾಲೂ ಮಾಡಿದಾಗ ಸರ್ ಹೊಸ ಮಂದಿಗೆ ನಿದ್ದೆ ಬಂತು ಸರ್, ತಿಳಿಲಿಲ್ಲ ಕತೆ.
ಹ್ಞೂ ಹಾಂ
ಫಸ್ಟ್ ಸಲ ಹೇಳೋದ ಕತೆ ಏನು ಏನು ಏನು, ಹಾಂ ತಲೆ ಮೇಲಿಂದ ಹೋಗಿಬಿಡ್ತು ಸರ್ ಫಸ್ಟ್ ಸಲ.
ಇಲ್ಲ, ತಲೆ ಮೇಲೆ ಹೋಯ್ತು.
ಏನು ಮತ್ತು ಪಿಕ್ಚರ್ ಬೇರೆ ಮಾಡೋ ಮಲ್ಲತ್ತಿದ್ದೆವು, ಕತಿರೇ ತಿಳಿಯಲಾಗದು ಹೆಂಗೆ ಅಂತ ಹಾಗೆಲ್ಲ ಸರ್ ಥಾಟ್ ಪ್ರೊಸೆಸ್ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಸಲ ಹೀರೋಯಿನಿಗೆ ಮಂದಾರ ಎಲ್ಲ ಅದ ಫಸ್ಟ್ ನಾವು ನ್ಯಾರೇಟ್ ಮಾಡಿದ್ದೆ ಮಂದಾರ್ ಅವ್ರಿಗೆ ಸರ್. ನೆಕ್ಸ್ಟ್ ಅದಾದ್ಮೇಲೆ ನನಗಾದ್ಮೇಲೆ ಆ್ಯಂಡ್ ಮಂದಾರ್ ಅವ್ರಿಗೆ ಹೇಳುವಾಗ ಕಥೆ ಸ್ವಲ್ಪ ಒಂದು ಲೆವೆಲಿಗೆ ಅರ್ಥ ಆಯಿತು.
ಹ್ಞೂ
ಹಾಂ ಇದು ಮಜಾ ಅದ. ನನಗೊಂದು ಆಸೆ ಇದ್ದಿದ್ದು ಹೆಂಗಂದ್ರೆ ಸರ್, ಈಗಲೂ ಇರೋದು ಯಾರೂ ಮಾಡ್ಲಾರ್ದ ಪಿಕ್ಚರ್ ಮಾಡಬೇಕು ಸರ್. ರೆಗ್ಯುಲರ್ ಪಿಕ್ಚರ್ಗಳು ಮಾಡಬಾರ್ದು, ರೆಗ್ಯುಲರ್ ಕಂಟೆಂಟ್ಗಳು ಮಾಡಬಾರ್ದು.
ಗೊತ್ತಾಯ್ತು ಗೊತ್ತಾಯ್ತು.
ಆ್ಯಂಡ್ ರೊಕ್ಕ ಸಲಕ್ಕೆ ಪಿಕ್ಚರ್ ಮಾಡಿಲ್ಲ ಸರ್. ಇದು ಫಿಲ್ಮ್ ಬ್ಲಿಂಕ್ ಏನಂದ್ರೆ ಪಿಕ್ಚರ್ ಮಾಡೋ ಸಲಕ್ಕೆ ಆಗಿರೋ ಪಿಕ್ಚರ್ ಸರ್ ಇದು. ಇದ್ರೊಳಗೆ ಏನೋ ಕಲ್ಮಶ, ಇದ್ರೊಳಗೆ ಏನೋ ಹಿಂಗೆ ನಾವು ಹಿಂಗೆ ಕ್ಯಾಲ್ಕುಲೇಷನ್, ನಾ ಇದಕ್ಕೆ ಏನೋ ಅಂತಾರಲ್ಲ, ನಾ ಒಂದು 4 ಕೋಟಿ ಹಾಕಿ ಇಲ್ಲ 2 ಕೋಟಿ ಹಾಕಿ ನಾ 20 ಕೋಟಿ ಮಾಡ್ತೀನಿ, ಇಲ್ಲ ಹಿಂಗೆ ನಂಬರ್ಗಳು ಮಾತಾಡ್ತಾರಲ್ಲ ಸರ್, ನಂಬರ್ ಸಲಕ್ಕೆ ಮಾಡಿರೋ ಪಿಕ್ಚರ್ ಎಲ್ಲ ಸರ್. ಆ್ಯಂಡ್ ಈ ಪಿಕ್ಚರಿಂದ ನಮಗೆ ಇನ್ನೊಂದು 2-3 ಪಿಕ್ಚರ್ಗಳ ನಾವು ಮಾಡೋ ಥರ ನಮ್ಗೆ ಶಕ್ತಿ ಸಿಗಬೇಕು ಸರ್. ಅದು ಒಂದೇ ನಮ್ಗೆ ಆಸೆ ಇರೋದು. ಬಿಟ್ಟರೆ ಇದಕ್ಕೆ ಭಾಳ ಹೊಸ ಮಂದಿ ಸ್ಟ್ರಗಲ್ ಪಟ್ಟಿದ್ದಾರೆ ಸರ್. ಆ್ಯಂಡ್ ಎಲ್ಲ ಕಡೆ ಹೆಂಗಾಗುತ್ತೆ, ಎಲ್ಲ ಮೂವಿ ಟೀಮ್ಗಳಲ್ಲಿ ಆ್ಯಸ್ ಅ ನಮ್ಮ ಮೂವಿಗೂ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡಿ ಅವರು ಪ್ರಮೋಷನ್ಗೆಲ್ಲ ಬರ್ತಿದ್ದಾರೆ. ಆ್ಯಂಡ್ ಮೊದಲೇದಾಗಿ ನಿಮಗೆ ಧನ್ಯವಾದಗಳು ಸರ್. ನಾವು ಒಂದು ಕಾಲ್ ಮಾಡಿದಾಗ ಒಂದೇ ಸತಿಗೆ ಆಯಿತು ಮಾಡೋಣ ತಗೊಳ್ಳಿ ಅಂದ ಸರ್.
ಅಯ್ಯೋ
ನಿಮ್ಮದು ಮೊದಲಿಂದ ಇಂಟ್ರ್ ನೋಡ್ಕೊಂಡು ಸಣ್ಣಾಗಿದ್ದಂಗೂ ಇಂಟ್ರ್ ನೋಡ್ಕೊಂಡು ಬೆಳೆದವ್ರಿದ್ದೇವೆ ಸರ್ ನಾವು. ನಮ್ಗೆ ನಿಮ್ಮ ಎದುರು ಸರಿಸಮಾನ ಕೂತು ನಿಮ್ಮ ಜೊತೆ ಇಂಟರ್ವ್ಯೂದಾಗ ಮಾತಾಡ್ತೇವೆ ಅಂತ ಕನ್ಸು ಮನ್ಸಿನಾಗ ಅನ್ಕೊಂಡಿರಲಿಲ್ಲ ಸರ್ ನಾವು. ಬಟ್ ಖುಷಿ ಆಗ್ತದೆ ಸರ್ ನಮಗೆ. ಅಂದ್ರೆ ಅಲ್ಲಿಂದ ನಾರ್ತ್ ಕರ್ನಾಟಕ ಗುಲ್ಬರ್ಗದವರು ಆ ಕಡೆನವ್ರು ಯಾರು ಆ್ಯಕ್ಟರ್ಸ್ಗಳಿಲ್ಲ, ಪ್ರೊಡ್ಯೂಸರ್ಗಳಿಲ್ಲ. ಹಿಂಗೆ ಭಾಷೆದಾಗ ಮಾಡ ಭಾಷೆ ಗೊತ್ತಾಯ್ತು ನೀವು ಆ ಕಡೆನವರೇ ಇದ್ದೀರ ಅಂತ ಕರೆದು ಮನೆಗೆ ತನಕ ಕರೆದು ಮಾತಾಡಿಸಿ ಮಾಡೋಣ ಅಂತ ಒಂದೇ ದಿನ, ಈಗ ಒಂದು ದಿನ ಆಯ್ತು ನಿಮಗೆ ಮಾತಾಡಿ ನಾಡ್ದೆ ಅದಂದ್ರೆ ಏನೋ ಒಂದು ಅಪೇಕ್ಷೆ ಇರ್ಲಾರ್ದೆ ಇಂಥ ಹೊಸ ಟೀಮ್ಗಳಿಗೆ ನೀವು ಸಪೋರ್ಟ್ ಮಾಡಿರಲ್ಲ ಸರ್, ಅದು ನಮಗೆ ಭಾಳ ಖುಷಿ ಆಗ್ತದೆ ಸರ್. ಆ್ಯಂಡ್ ತೆರೆ ಮುಂದೆ ನಮ್ಮ ಟೀಮ್ ಹುಡುಗರು ಯಾವಾಗಲೂ ಕಾಣಿಸ್ಕೊಳ್ಳಲ್ಲ ಸರ್, ಹಿಂದೆಯಿಂದ ಕೆಲಸ ಮಾಡ್ತಾರೆ sir. But they are the pillars for me sir. And ಆ್ಯಕ್ಟರ್ಸ್ಗಳು ಅವ್ರು ಡ್ಯೂಟಿ ಮಾಡ್ತಾರೆ, ಅವ್ರಿಗೆ ಪೇಮೆಂಟ್ಗಳು ಸಿಗುತ್ತೆ. ಆ್ಯಂಡ್ ನಮಗೆ ನಮ್ಮ ಹೀರೋನು ಭಾರಿ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ರು. ಅಂದರೆ ಅವರು ಮೇನ್ ಸ್ಟ್ರೀಮಲ್ಲಿ ಇರೋದ್ರಿಂದ ಅವ್ರಿಗೆ ಆದಂಥ ಒಂದಿಷ್ಟು ಇದು ಇರುತ್ತೆ ಸರ್, ಇದೇ ಥರ.
ಹೌದಪ್ಪ.
ಬಟ್ ನಮ್ಗೆ ಯಾವುದೂ ಅಂದರೆ ಅವಾಗ ಡೈರೆಕ್ಟ್ರು ಹೇಳಿದ್ರು ನಮಗೇನು ಕ್ಯಾರವಾನ್ ಬೇಕು, ಅದು ಬೇಕು, ನಂಗೆ ಏನೂ ಡಿಮ್ಯಾಂಡ್ ಮಾಡಲಾರ್ನೆ ನನ್ನನ್ನು ಅರ್ಥ ಮಾಡ್ಕೊಂಡು, ನನ್ನ ಲಿಮಿಟೇಷನ್ಸ್ಗಳನ್ನು ಅರ್ಥ ಮಾಡ್ಕೊಂಡು ದೀಕ್ಷಿತ್ ಸರ್ ಭಾಳ ಸಪೋರ್ಟಾಗಿ ನಿಂತರು. And my whole team sir, especially these guys, because of them Blink sir. Director ಹೆಂಗೆ ಕತೆ ಕಟ್ಟಿದ್ರು, ಅವರು ಹೆಂಗೆ ಮೂವಿ ಮೇಲೆ ತೋರಿಸಿದ್ರಲ್ಲ ಸರ್, ಇವ್ರು ಇಲ್ಲದೆ ಬ್ಲಿಂಕ್ ಇಲ್ಲ ಸರ್. ಸೊ ಈ ಫಸ್ಟ್ ಇಂಟರ್ವ್ಯೂ ನಮ್ಮ ಪ್ರಮೋಷನ್ನೇ ನಿಮ್ಮಿಂದ ಸ್ಟಾರ್ಟ್ ಆಗಿದ್ದು. ನಿಮ್ಮ ಆಶೀರ್ವಾದ ನಮ್ಮ ತಂಡಕ್ಕಿರಬೇಕು ಸರ್, ಅಷ್ಟೇ ಸರ್.
ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಆ್ಯಂಡ್ ಇವ್ರದ್ದು ಮನಸ್ಸಿನ ಭಾವನೆಗಳು ಹೇಳ್ಕೊಬೇಕಂತ ಸರ್. ಯಾಕಂದ್ರೆ ನನ್ನ ಜೊತೆ ಕೂತಾಗ ಎಲ್ಲ ಹೇಳ್ತಾರೆ ಸರ್, ಹಿಂಗೆ ಮಾತಾಡ್ಬೇಕು ಅನ್ನಿಸ್ತದೆ ಸರ್, ಹಿಂಗೆ ಅಂದರೆ ಹಿಂದೆ ಮಾತಾಡೋದು ಬೇರೆನಾಗ್ತದ. ಈಗ ಸರ್ ಗಣಪತಿ ಸರ್ ಬಲ್ ನಾವು ಯಾಕೆ ನಿಮ್ಮ ಈಗ ನೋಡಿ ಸರ್, ನಿಮ್ಗೆ ಒಂದು ಮಾತನ್ನು ಕೇಳಾರ ಸರ್, ಹಿಂಗೆ ಮಾಡ್ತೀವಂದ್ರೆ ಒಂದು ಉಲ್ಟಾನು ಕ್ವಶನ್ ಕೇಳಲಾರ್ದೆ ಮಾಡ್ರಿ ಅನ್ನೋ ಒಂದು ಮನಸ್ಥಿತಿ ಇದಲ್ಲ ಸರ್. ಎಲ್ಲರಿಗೆ ಬಂದಾಗ ಹೆಂಗತ್ತಲ್ಲ, ಟೀಮು ಬರೀ not just actors, not just producer, not just director, ಇವರಿಂದನೂ sir team. And ಇವ್ರದ್ದು ಮನಸ್ಸಿನ ಭಾವನೆಗಳು ಜನರಿಗೆ ಗೊತ್ತಾಗದಾಗ ನಾವು ಪಿಕ್ಚರ್ ಎದಕ್ಕೆ ಮಾಡಿದೇವೆ ಅನ್ನೋದು ಜನರಿಗೆ ಗೊತ್ತಾಗುತ್ತೆ ಸರ್.
ಕರೆಕ್ಟ್.
ಆ್ಯಂಡ್ ಸೊ ಹೊಸ ಥರದ ಪ್ರಯತ್ನ ಮಾಡಿದಾಗ, ಹೊಸ ತಂಡ ಬಂದಾಗ ನಮಗಿದು ಎಲ್ರಿಗೂ ಮೊದಲನೇ ಮೂವಿ ಸರ್ ಇದು. ಈ ಮೊದಲನೇ ಮೂವಿ ಬಂದಾಗ ಇಲ್ಲಿಂದನೇ ನಮ್ಮ ಭವಿಷ್ಯ ಸರ್. ಇಲ್ಲಾಂದರೆ ಅದು ಅವಾಗಲೇ ಒಂದು ಮಾತು ಹೇಳಿದ್ರೆ ಸರ್, ಇಲ್ಲ ಒಂದು ಪಿಕ್ಚರ್ ಮಾಡ್ತಾರೆ, ಪ್ರೊಡ್ಯೂಸರ್ಗಳು ಕಾಣೆನೇ ಆಗ್ತಾರೆ. ನಂಗೆ ಆ ಕಾಣೆ ಆಗ ಪ್ರೊಡ್ಯೂಸರ್ ಆಗೋದಿಲ್ಲ ಸರ್. ಸಾಕಷ್ಟು ಮೂವಿಗಳು ಮುಂದಿನ ದಿನಗಳಲ್ಲಿ ಮಾಡೋದಿದೆ ಸರ್. ಆ್ಯಂಡ್ ಈ ಥರ ಯಂಗ್ ಟ್ಯಾಲೆಂಟ್ಸ್ಗಳ ಜೊತೆನೇ ನಂಗೆ ಕೆಲಸ ಮಾಡೋಕ್ಕೆ ಇಷ್ಟ sir. And I am proud of this team sir.
ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಸರ್, ಈ ಸಿನಿಮಾ ಬಗ್ಗೆ ಏನು ಹೇಳ್ಬೇಕಂದ್ರೆ ತುಂಬ ಪೇಷನ್ಸ್ ಇದೆ ಸರ್ ಈ ಸಿನಿಮಾಲಿ. ಆ ಪೇಷನ್ಸ್ ಇಟ್ಕೊಂಡು ನೀವು ಸಿನಿಮಾ ನೋಡ್ತೀರಾ ಅಂದರೆ ತುಂಬ ವಾವ್ ಅನಿಸುತ್ತೆ ನಿಮಗೆ ಸಿನಿಮಾ. Because ಎಲ್ಲರೂ ಹೇಳ್ತಾರೆ ಸಿನಿಮಾಗಳು ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ, ಏನು ಹಿಂಗೆ ಮಾಡ್ತಾರೆ, ಥೂ ಈ ಥರ ಸಿನಿಮಾ ಆ ಥರ ಸಿನಿಮಾ ಅಂತ. ನಮ್ಮ ಸಿನಿಮಾಲಿ ಕಂಟೆಂಟೇ ಇರೋದು ಸರ್, ಕಂಟೆಂಟ್ ಬಿಟ್ಟು ಬೇರೆ ಏನೂ ಇಲ್ಲ. ನೀವು ಕಂಟೆಂಟ್ ನೋಡಬೇಕಂದ್ರೆ ನಮ್ಮ ಸಿನಿಮಾಗೆ ಬನ್ನಿ, ಕಂಟೆಂಟ್ ನೋಡ್ಕೊಂಡು ಹೋಗಿ.
ನಿಮ್ಮ ಸಣ್ಣ ಪರಿಚಯ ಕೊಡಿ.
ಸರ್, ನನ್ನ ಹೆಸರು ತೇಜಸ್ ಅಂತ. ನಾನು BCom ಮುಗಿಸ್ತಿದ್ದಂಗೆ, ಇನ್ನೂ ಮುಗಿಸಿರ್ಲಿಲ್ಲ, ಹಾಗೇ ಸಿನಿಮಾಗೆ ಬಂದವನು. ನಾಟಕ ಮಾಡ್ತಿದ್ವಿ ಎಲ್ಲರೂ, ಇದೇ ಟೀಮೇ ನಾಟಕ ಮಾಡ್ತಿದ್ವಿ, ಶಾರ್ಟ್ ಮೂವಿ ಮಾಡಿದ್ವಿ. ಆಗಿಂದಾಗಲೇ ಸಿನಿಮಾಗೆ ಬಂದ್ವಿ. ಸಿನಿಮಾಲ್ಲೇ 1 ರೂಪಾಯಿ ದುಡಿದ್ರು ಸಿನಿಮಾಲೇ ದುಡಿಬೇಕು, 10 ರೂಪಾಯಿ ದುಡಿದ್ರು ಸಿನಿಮಾಲೇ ದುಡಿಬೇಕು, ಲಕ್ಷಾಂತರ ರೂಪಾಯಿ ದುಡಿದ್ರು ಸಿನಿಮಾಲೇ ದುಡಿಬೇಕು, ಬದುಕಿದ್ರಲ್ಲೇ ಕಟ್ಕೋಬೇಕು ಅನ್ನೋ ಆಸೆ ಸರ್.
ಹೇಗಾಗಿದೆ ಆ ನಿಮ್ಮ ನಿರೀಕ್ಷೆಯನ್ನು?
ನಿರೀಕ್ಷೆ ತುಂಬ ಕೆಟ್ಟದಾಗಿದೆ ಸರ್.
ಹೌದಾ?
ಬೇಡ, ಬಿಟ್ಟು ಹೋಗ್ಬಿಡೋಣ. ಈ ವಯಸ್ಸಿಗೆ ಎಲ್ಲೋ IT ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡು 30,000 40,000 ತೊಗೊಂಡು ನೆಮ್ಮದಿಯಾಗಿ ಕಮಿಟ್ಮೆಂಟ್ಸ್ ಒಪ್ಕೊಂಡು ಮನೇಲಿ ಇರ್ಬೋದು. ಯಾಕೆ ಬೇಕಿತ್ತಿದು? ಆ್ಯಸ್ ಅ ಆ್ಯಕ್ಟರ್ ಆಗಬೇಕಂತ ಬಂದಿರೋದು. ಇದು ನನ್ನ ಟೀಮ್ ಆಗಿರೋದ್ರಿಂದ ಪ್ರತಿಯೊಂದು ಕೆಲಸ ನನ್ನ ಕೆಲಸ ಆಗಿ ನಾನು ಒಪ್ಕೊಂಡು ಮಾಡ್ತೀನಿ.
ಬೇರೆ ಸಿನಿಮಾದಲ್ಲೂ ಮಾಡ್ತಾ ಇದ್ದೀರಾ?
ಒಂದೆರಡು ಸಿನಿಮಾಲ್ಲಿ ಮಾಡಿದ್ದೀನಿ ಸರ್, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೀನಿ.
ಹ್ಞೂ
ಈ ಸಿನಿಮಾಲ್ಲೂ ಒಂದು ಪಾತ್ರ ಚಿಕ್ಕ ಪಾತ್ರ ಮಾಡಿದ್ದೀನಿ. ಬಟ್ ಅದೇ ಆ್ಯಕ್ಟರ್ ಆದಾಗ ಬೇರೆ ಗಮನ ಕೊಡಬಾರ್ದು, ಆ್ಯಕ್ಟರ್ ಆಗೇ ಮಾಡಬೇಕು ಅಂತ ಆಸೆ. ಬಟ್ ಈಗ ಬೇಡ, ಯಾಕೆ ಈ ಡಿಸಿಷನ್ಸ್ ತೊಗೊಂಡ್ವಿ, ಈ ಏಜಲ್ಲಿ ನಾವೆಲ್ಲೋ ನೆಕ್ಸ್ಟ್ ಸ್ಟೆಪ್ಸ್ ಹೋಗ್ತಾ ಇರಬೇಕು, ಬಟ್ ಇಲ್ಲೇ ಇದೀವಿ, ಹೋಲ್ಡ್ ಆಗಿದ್ದೀವೇನೋ ಅನ್ನೋದು.
ಹ್ಞೂ
ಬಟ್ ಒಂದು ಕಾನ್ಫಿಡೆನ್ಸ್ ಇದೆ ಸರ್, ಈ ಸಿನಿಮಾ ನಾವು ನಮ್ಮ ಟೀಮ್ ಈ ಥರ ಮಾಡ್ತಾ ಇದೀವಿ ಅಂತ ಬಂದಾಗ ಒಂದು ಕಾನ್ಫಿಡೆನ್ಸ್ ಇದೆ ಸರ್, ಏನೋ ಒಂದು ಬೆಂಚ್ ಮಾರ್ಕ್ ಆಗುತ್ತೆ ನಮ್ಮ ಲೈಫ್ಗೆ ಇದು ಒಂದು ಸಿನಿಮಾ, ಇಲ್ಲಿಂದ ನಮ್ಮ ಸ್ಟೆಪ್ ಅಹೆಡ್ ಹೋಗುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್.
Very good. ನೀವು ಈಗ ನಿಜವಾಗಿ ಮಾತಾಡಬೇಕು ಈ ಸಿನಿಮಾದ ಬಗ್ಗೆ ಎಡಿಟ್ರಾಗಿ.
ಈ ಸಿನಿಮಾದ ಏನು ನಿಮ್ಮ ಇಲ್ಲಿವರೆಗೆ ಎಷ್ಟು ಸಿನಿಮಾ ಎಡಿಟ್ ಮಾಡಿದಿರಿ?
ಇದು ಫಸ್ಟ್ ಫಿಲಮು.
ಹಾಂ
ಇದಕ್ಕಿಂತ ಮುಂಚೆ ನಾನು ಶ್ರೀನಿಧಿ ಜೊತೆನೇ ಸುಮಾರು ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ.
ಹಾಂ,
ಅದಾದಮೇಲೆ ಲವಣೇಶ್ ಮನ್ನಾರಾಯಣಗೆ ಪ್ರಮೋಷನ್ ಎಡಿಟರಾಗಿ ರಿಲೀಸ್ಗಿಂತ 2 ತಿಂಗಳು ಮುಂಚೆ ಅಲ್ಲಿ ಕೆಲಸ ಮಾಡಿದ್ದೆ.
ವೆರಿ ಗುಡ್. ಹ್ಞೂ
ಸೊ ಅಲ್ಲೇ ನಾನು ಡೈಲಿ ಎಡಿಟಿಂಗ್ ಅಂತ ಮಾಡಿದ್ದೆ ಅಲ್ಲಿ ಫಸ್ಟು. ಅದಕ್ಕಿಂತ ಮುಂಚೆ ಡೈಲಿ ಮಾಡ್ತಿರಲಿಲ್ಲ ಎಡಿಟಿಂಗ್.
ಹ್ಞೂ ಗೊತ್ತಾಯಿತು.
ಅಲ್ಲಿಂದ ಭಾಗಿಯಾಗಿ ಇವಾಗ ಒಂದು 3-4 ವರ್ಷ ಆಗಿದೆ ಸಿನಿಮಾಗಿ. ಸೊ ಇದು ಫಸ್ಟ್ ಫಿಲಮು.
ಈ ಸಿನಿಮಾದ ಎಕ್ಸ್ಪೀರಿಯನ್ಸು ಮತ್ತು ಇದರ ಕಥೆ, ಸ್ಕ್ರಿಪ್ಟು, ಒಂದು ಹೊಸ ಜಾನರಿನ ಸಿನಿಮಾ.
ಇದು ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಅದೃಷ್ಟ ನನಗೆ, ಯಾಕಂದರೆ ಎಡಿಟಿಂಗಲ್ಲಿ ಏನೇ ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಸ್ಕ್ರೀನ್ ಪ್ಲೇ ಆ ಸ್ಕೋಪ್ ಇದೆ. ಸೊ ಅದು ಲಕ್ಕಿ ಅನಿಸುತ್ತೆ. ಆ್ಯಂಡ್ ಶ್ರೀನಿಧಿ ಕೂಡ ಅಷ್ಟೇ, ನೀನು ಮಾಡು ಏನು ಮಾಡ್ತೀಯ ಆಮೇಲೆ ನೋಡೋಣ, ಅವ್ನಿಗೆ ಇಷ್ಟ ಆದರೆ ಓಕೆ ಹಾಂ ಚೆನ್ನಾಗಿದೆ ಅಂತ, ಇಲ್ಲಾಂದರೆ ಇಲ್ಲ. ಸೊ ಅದು ನನಗೆ ತುಂಬ ಅಡ್ವಾಂಟೇಜ್ ಆಗಿ ತುಂಬ ಟ್ರೈ ಮಾಡಿದ್ವಿ. ಸ್ಟಾರ್ಟಿಂಗಿಂದನೂ ಇದ್ದಿದ್ದೆ ಅದು, ಶೂಟ್ ಮಾಡ್ದಾಗಿಂದನೂ ಏನಾದ್ರು ಡಿಫ್ರೆಂಟ್ ಮಾಡಬೇಕು, ನಾರ್ಮಲ್ ಪ್ಯಾಟರ್ನ್ ಇಟ್ಕೊಳ್ಳೋದು ಬೇಡ ಅಂತ ಅದನ್ನೇ ಟ್ರೈ ಮಾಡಿದ್ವಿ. ನೋಡಬೇಕು ಜನ ಏನಂತಾರೆ. ಓಕೆ,
ಈ ಕಥೆ, ಈ ಪ್ರಯೋಗ, ಈ ಫಿಕ್ಷನ್ ನಿಮ್ಗೆ ಇಷ್ಟ ಆಗಿದೆ?
ಹೌದು, ನಾನು ಶ್ರೀನಿಧಿನೂ ಈ ಜಾನರ್ ತುಂಬ ಇಷ್ಟಪಡ್ತೀವಿ. ನಾನು ಸ್ಟಾರ್ಟಿಂಗ್ ನೋಡ್ತಿದ್ದಿದ್ದು ಆಲ್ಮೋಸ್ಟ್ ಸೈನ್ಸ್ ಫಿಕ್ಷನ್ ಇರೋದೆ, ಟೈಮ್ ಟ್ರಾವೆಲ್ ಇರೋದೆ, ನಂಗೆ ಅದೇ ತುಂಬ ಇಷ್ಟ ಆಗ್ತಿತ್ತು.
ಹ್ಞೂ
ಸೊ ಇದು ಫಸ್ಟು ಅವನು ನನ್ನ ಕತೆ ಎಲ್ಲ ಒಟ್ಟಿಗೆ ಹೇಳಿದಾಗ ನನಗೆ ತುಂಬ ಎಕ್ಸೈಟ್ ಆಯಿತು. ಓಕೆ, ಇದರಲ್ಲಿ ಚೆನ್ನಾಗಿ ತುಂಬ ಏನಾದ್ರು ಟ್ರೈ ಮಾಡ್ಬೋದು.
ಒಬ್ಬ ಎಡಿಟ್ರಿಗೆ ಬಹಳಷ್ಟು ಸ್ಕೋಪ್ ಇದೆಯಾ ಇಂಥ ಸಿನಿಮಾದಲ್ಲಿ?
ಹೌದು, ತುಂಬ ಇದೆ. ಅಂದರೆ ನಾರ್ಮಲ್ ಪ್ಯಾಟರ್ನ ಬ್ರೇಕ್ ಮಾಡಿದಾಗ ನೋಡೋರ್ಗಾಗಲಿ ಯಾರೇ ನೋಡಿದ್ರೆ ಏನೋ ಟ್ರೈ ಮಾಡಿದ್ದಾನಲ್ಲ ಅನ್ಸುತ್ತಲ್ಲ, ಅದು ನಮಗೆ ಓಕೆ ರೆಕಗ್ನೈಸ್ ಮಾಡ್ತಾರೆ ಕೆಲಸ ಅಂದಾಗ ಖುಷಿ ಆಗುತ್ತೆ.
ವೆರಿ ಗುಡ್, ವೆರಿ ಗುಡ್. ಹೇಳಿ ಸರ್, ನಿಮ್ಮ ಜೀವನ ಹೇಗಿದೆ?
ಸರ್ ಈಗ ಚೆನ್ನಾಗಿದೆ. ಸೊ ನಾನು ಸಿನಿಮಾ ಅಂತ ಈ ರಂಗಕ್ಕೆ ಕಾಲಿಟ್ಟಿದ್ದು ಮೊದಲನೇ ಸಿನಿಮಾ ಜೀರ್ಜಿಂಬೆ ಅಂತ.
ಹ್ಞೂ
ಸೊ ಅದು ಒಂದು ಅದೊಂದು ಮಕ್ಕಳ ಸಿನಿಮಾ, 4 ಸ್ಟೇಟ್ ಅವಾರ್ಡ್ ಬಂತು ಕಾರ್ತಿಕ್ ಸರ್ಗರು ಡೈರೆಕ್ಷನ್ನು. ಸೊ ಅದಾದಮೇಲೆ ಅದೇ ಸರ್ದು ಭೀಮಸೇನ ಮಹಾರಾಜ ಅನ್ನೋ ಸಿನಿಮಾಗೆ ನಟನಾಗಿ ಕೆಲಸ ಮಾಡಿದೆ. ಹಾಗೆ ಅದರಲ್ಲಿ ನಿರ್ದೇಶನ ವಿಭಾಗದಲ್ಲೂ ಕೆಲಸ ಮಾಡಿದೆ. ಸೊ ಅದಾದಮೇಲೆ ಇದನ್ನು ಓದ್ತಿರ್ಬೇಕಾದ್ರೆ ನಾನು 10th ಇದ್ದಾಗ ಜೀರ್ಜಿಂಬೆ ಆಗಿದ್ದು. ಸೊ ಅದು ಸೆಕೆಂಡ್ PU ಬರೋಷ್ಟೊತ್ತಿಗೆ ಭೀಮಸೇನ ನಳ ಮಹಾರಾಜ ಆಗಿತ್ತು. ಫಸ್ಟ್ ಇಯರ್ ಡಿಗ್ರಿಗೆ ಕಂಬಳಿ ಹುಳ ಮಾಡಿದ್ವಿ. ಸೆಕೆಂಡ್ ಇಯರ್ಗೆ ನಮ್ಮ ಅಷ್ಟೊತ್ತಿಗಾಗಲೇ 10th team form ಆಗಿರೋದ್ರಿಂದ ಆಗಲಿಂದ ನಮಗೆಲ್ಲ ಟೀಮಲ್ಲಿ ಒಂದು ಆಸೆ, ಸಮಥಿಂಗ್ ಇಲ್ಲ ನಾವೇನಾದ್ರು ಒಂದು ಮಾಡೋಣ, ನಾವೇನಾದ್ರು ಮಾಡೋಣ ಅಂತ. ಸೊ ಈ ಗ್ಯಾಪಲ್ಲಿ ಸುಮಾರು ಶಾರ್ಟ್ ಫಿಲಮ್ಸು, ಆ ಶಾರ್ಟ್ ಫಿಲಮ್ಸ್ ಅಂದರೆ ಪಾಪ ಇವಾಗ ಯಾವುದೋ ಫ್ರೆಂಡ್ದು ಹೊಸ ಮೊಬೈಲ್ ತೊಗೊಂಡಿದ್ರೆ ಆ ಮೊಬೈಲಲ್ಲೇ ಶೂಟ್ ಮಾಡೋದು. ಸೊ ಆಗ ನಮ್ಗೆ ಆ ಎಡಿಟಿಂಗ್ ಅನ್ನೋದು ಆ ಸಿಸ್ಟಮ್ ಹೆಂಗೆ ಅಂದರೆ ಇವತ್ತು ಆನ್ ಮಾಡಿದ್ರೆ ಮೇ ಬಿ ಒಂದು 25 ನಿಮಿಷ ಆದಮೇಲೆ ನಮಗೆ ಅದು
ಆ ಥರದ ಸಿಸ್ಟಮು ಮೋಸ್ಟ್ ಅಡ್ವಾನ್ಸ್ಡ್.
ಆ ಥರ ಸಿಸ್ಟಮ್. ಹೌದು, ಹಾಗೆ ಅದೆಂಥ ಎಕ್ಸೈಟ್ಮೆಂಟು ಅಂದರೆ ಅದು ಓಪನ್ ಮಾಡಿ ಈಗಲಾದರೂ ಅಟ್ಲೀಸ್ಟ್ 25 ನಿಮಿಷ ಆದರೆ ಮೊಬೈಲ್ ಯೂಸ್ ಮಾಡ್ತಿದ್ವಿ, ಎಲ್ಲೋ ಬನ್ನಿ ಕಾಫಿಗೆ ಹೋಗೋಣ ಈ ಥರ. ಈಗಿರೋ ಮೈಂಡ್ ಸೆಟ್ಗೆ ಈಚೆ ಹೋಗ್ಬಿಡ್ತೀವಿ, ಅಥವಾ ಏನೋ ಒಂದು ಸಮ್ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆ ನಾವು ತೊಡಸ್ಕೊಬಿಡ್ತೀವಿ ಆ 25 ನಿಮಿಷ. ಬಟ್ ಆ ಟೈಮಲ್ಲಿ ಹೆಂಗಿತ್ತು ಅಂದರೆ ಆ 25 ನಿಮಿಷ ಹಿಂಗೆ ಇರೋದು, ಆಯಿತಾ ಆಯಿತಾ ಅದೇನೋ ಅದು ಮಾಡಿದ್ದೀವಿ, ಅದೇನೋ ಒಂದು ಹೇಗಾಗುತ್ತೆ, ಹೇಗೆ ಕಟ್ಟಾಗುತ್ತೆ, ಹೇಗೆ ನೋಡ್ಬೋದು, ಈ ಒಂದು ಎಕ್ಸೈಟ್ಮೆಂಟು. ಸೊ ಆಗ್ಲಿಂದ ಆ ಟೀಮ್ ಫಾರ್ಮ್ ಆಗಿ So ಅದ್ರ ಜೊತೆಗೇ ನಾವು ಸುಮಾರು ಈಗ ನಿಧಿ, ನಾನು, ನಾವೆಲ್ಲ ಒಂದೇ ಕಾಲೇಜಲ್ಲಿ ಓದಿದ್ದು ಆ್ಯಂಡ್ ಒಂದೇ ಥಿಯೇಟ್ರ್ ಟೀಮಲ್ಲಿ ಕೆಲಸ ಮಾಡಿದ್ದು. ಆ್ಯಂಡ್ ಕೆಲವು ಅದ್ರ ಜೊತೆಗೆ ನಾವು ಕೆಲವು ಕಡೆ ಬೇರೆ ಕಡೆ ಕೆಲಸ ಮಾಡ್ಕೊಂಬಂದೆ. ಸೊ ನಿಧಿ, ಶ್ರೀನಿಧಿ ಬೇರೆ ಕಡೆ ಹೋಗಿ ಅವನ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲವು ಸಿನಿಮಾಗಳಲ್ಲಿ ಕೆಲಸ ಮಾಡ್ಕೊಂಬಂದ. ಸೊ ನಾವೆಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿದ್ರು ಸಹ, ಸೊ ಒಂದು ನಾವು ಸೇರಿ ಒಂದು ಸಿನಿಮಾ ಮಾಡಲೇಬೇಕು ಅಥವಾ ಡೆಫಿನೆಟ್ಲಿ ಒಂದು ಮಾಡೋಣ ಅಂತ ಒಂದು ತುಂಬ ಗುದ್ದಾಟದಲ್ಲಿ ಹೊಡೆದಾಟದಲ್ಲಿ ಕಾಯ್ತಿರ್ಬೇಕಾದ್ರೆ ಸೊ ನಮಗೆ ರವಿ ಸರ್ ಪರಿಚಯ ಆಯಿತು. ಸೊ ನಮ್ಮ ಮೈಂಡ್ ಸೆಟ್ಟು ಅವರ ವೇವ್ ಲೆಂತ್ ಸೇಮ್ ಆಗಿರೋದ್ರಿಂದ, ಇಲ್ಲ ಓಕೆ ಈ ಒಂದು ಸೇಮ್ ಒಂದು ಪ್ಯಾಟ್ರನ್ ಸಿನಿಮಾ ಬಿಟ್ಟು ಓಕೆ ಏನೋ ಒಂದು ಬೇರೆದೇನಾದ್ರು ಟ್ರೈ ಮಾಡೋಣ ಅನ್ನೋದು. ಯಾಕಂದರೆ ನಮ್ಮಲ್ಲಿ ಆ ಥರ ತುಂಬ ಇದೆಲ್ಲ ಹಂಗೆ ಹಿಂಗೆ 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 ಅಂತ ಹೇಳಿ ಏನೇನೋ ಮಾಡ್ಬೇಕಂದ್ರೆ ನಿಧಿ. ಸೊ ಅವನ್ನ ಆ ಥರ ತುಂಬ ಅದು ಅವನ ಥಿಂಕಿಂಗ್ ಲೆವೆಲೇ ಬೇರೆ. ಸೊ ನಾವು ನೋಡೋ ಸಿನಿಮಾ ಬೇರೆ, ಅವ್ನು ನೋಡೋ ಸಿನಿಮಾಗಳು ಬೇರೆ. ಸೊ ನಮ್ಮದು ಇಂಡಿಯನ್ ಸಿನಿಮಾ, ಸೊ ನಮ್ಮದು ವರ್ಲ್ಡ್ ಸಿನಿಮಾ ನಮಗೆ ಪರಿಚಯ ಮಾಡಿಸಿದೆ ಆ್ಯಕ್ಚುಲಿ ಅವನು. ಇಲ್ಲ ಈ ಹಿಂಗೆ ಯಾವುದೋ ಒಂದು ಕ್ರಿಸ್ಟೋಫರ್ ನೋಲನ್ ಸಿನಿಮಾ ಇದೆ, ಹಿಂಗೆ ಯಾವುದೋ ಕ್ಯೂಬ್ರಿಕ್ ಸಿನಿಮಾ ಇದೆ, ಹಿಂಗೆ ಯಾವುದೋ ಮಾರ್ಟಿನ್ ಸ್ಕಾರ್ಸೆಸ್ ಸಿನಿಮಾ ಇದೆ, ಇದು ನೋಡಿ ಅದು ನೋಡಿ, ನಮ್ಗೆ ಯಾವುದು ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ. ಅವನು ಅದಾದ್ಮೇಲೆ ಸಂಜೀವ ನೋಡೋಕೆ ಸ್ಟಾರ್ಟ್ ಮಾಡ್ದೆ ಅವನ ಜೊತೆ. ಸೊ ಅದರಿಂದ ನಮಗೆ ವರ್ಲ್ಡ್ ಸಿನಿಮಾಗಳು ಎಲ್ಲ ನೋಡೋಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಓಕೆ ಹಿಂಗೆಲ್ಲ ಇದೆಯಲ್ಲ, ಓಕೆ ಫೈನ್, ಇದು ಮಜಾ ಇದೆ, ಇದು ಸಹ ಮಜಾ ಇದೆ, ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಬ್ಲಿಂಕ್. ಸೊ ಅಲ್ಲಿಂದ ರಿಲೀಸ್ವರೆಗೂ ಬಂದಿದೆ ಕೆಲಸ.
ನೀವು?
ನಾನು ಮೊದಲನೇದಾಗಿ ನಟ ಆಗಬೇಕು ಅಂತ ಸಿನಿಮಾ ನಾಟಕಗಳಿಗೆಲ್ಲ ಬಂದಿದ್ದು. ನಾನು ಶುರು ಮಾಡಿದ್ದು ಥಿಯೇಟರ್ ತತ್ಕಾಲ್ ಅನ್ನೋ ತಂಡ. ಅಚ್ಯುತ್ ಕುಮಾರು, ಗೋಪಾಲಕೃಷ್ಣ ದೇಶಪಾಂಡೆ ಇಂಥವರೆಲ್ಲ ಸೇರಿ ಒಂದು ಥಿಯೇಟರ್ ತತ್ಕಾಲ್ ಅನ್ನೋ ಒಂದು ತಂಡ ಕಟ್ಟಿದ್ದಾರೆ.
ಹಾಂ,
ಸೊ ಅದರಲ್ಲಿ ನಾಟಕ ಮಾಡಿಕೊಂಡು ಬಂದವನು. ನನಗೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಆಸೆ ತುಂಬ ಜಾಸ್ತಿ ಆಗೋ ದಿವಸದಲ್ಲಿ ನಾನು ಈ ನಾಟಕಕ್ಕೆಲ್ಲ ಸೇರ್ಕೊಂಡಿದ್ದು. ಅದರಿಂದ ಅಲ್ಲಿಂದ ಸಿಕ್ಕಿದ್ದು ಶ್ರೀನಿಧಿಯವರು, ಭರತ, ಸಂಜೀವ ಎಲ್ಲ ನಮ್ದು ಇನ್ನೊಂದು ಟೀಮ್, ಇನ್ನೊಂದು ತಂಡ ಕಟ್ಕೊಂಡ್ವಿ. ಅಲ್ಲಿಂದ ನಾನು ಯಾವುದೋ ಒಂದು ಶಾರ್ಟ್ ಫಿಲಮ್ ಇವ್ರು ಶೂಟಿಂಗ್ ಮಾಡ್ತಾಯಿದ್ರು. ಅಂದರೆ ನಾನು ತುಂಬ ಲೇಟಾಗಿ ಬಂದವನು, ಅಂದರೆ ಟೀಮ್ ಜೊತೆ ಆಗ ಇವರು ಒಂದು ಶಾರ್ಟ್ ಫಿಲಮ್ ಏನೋ ಶೂಟ್ ಮಾಡ್ತಾಯಿದ್ರು.
ಗೊತ್ತಾಯಿತು.
ಹಂಗೆ ಇವ್ನು ಹೇಳಿದ್ನಲ್ಲ, ಯಾವುದೋ ಒಂದು ಕ್ಯಾಮ್ರಾ ಇಟ್ಕೊಂಡು ನಾವು ಹಿಂಗೆ ಶೂಟ್ ಮಾಡೋ ಹಂಗೆ ಶೂಟ್ ಮಾಡೋ ಅಂತೆಲ್ಲ ಪ್ಲ್ಯಾನ್ ಮಾಡುವಾಗ ಒಂದು ದಿವಸ ಎಲ್ಲೋ ನಾನು ಬರ್ತೀನಿ ಅಂತ ಆಗಿರೋ ಹುಚ್ಚಿಗೆ ಕಾಲೇಜಲ್ಲಿ ಓಡಾಡ್ಕೊಂಡು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಆಗ ಸೇರ್ಕೊಂಡಿದ್ದು ತಂಡ. ಅದಾಗಿ ಒಂದು ಸುಮಾರಷ್ಟು ವರ್ಷಗಳ ಟ್ರಾವೆಲ್ ಆದಮೇಲೆ ಎಲ್ಲರೂ ಸೇರಿ ನಾವೆಲ್ಲ ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿದ್ದವರೆಲ್ಲ ಬಿಟ್ಟು ಬಂದು ನಾನು ಒಂದು ಸುಮಾರಷ್ಟು ಕೆಲಸಗಳು ಮಾಡ್ತಾಯಿದ್ದೆ. ಬೇರೆ ಬೇರೆ ಫಿಲಮ್ ಟೀಮ್ ಅವ್ರಿಗೆ ಅಂದರೆ ಬ್ಯಾಕ್ ಎಂಡಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೆ, ಹೋಗಿ ಪೋಸ್ಟ್ ಅಂಟಿಸೋದು, ಈ ಥರ ಒಂದು ಸುಮಾರಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ಬ್ಲಿಂಕ್ ಶುರುವಾಗಿತ್ತು.
ಈ ಬ್ಲಿಂಕ್ನ ಅನುಭವ ಏನು?
ಬ್ಲಿಂಕಿನ ಅನುಭವ ಹೇಗಂದರೆ, ಈ ಒಂದು ಮಾತಿದೆ, first selection is best selection ಅಂತ. ಸೊ ನಿಧಿಯವರ ಫಸ್ಟ್ ಸೆಲೆಕ್ಷನ್ನು ನಮ್ಮೆಲ್ರಿಗೂ ಒಂದು ಒಳ್ಳೆಯ ಅನುಭವ ಆಯಿತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.